Karnataka Soaps and Detergent Limited ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀಗಂಧ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರ್ ಸ್ಯಾಂಡಲ್ ಸಾಬೂನು ಮೇಳ. ಸಾಬೂನು ತಯಾರಿಕೆಯಲ್ಲಿ ವಿಶ್ವದಲ್ಲಿಯೇ ಹೆಸರು ಗಳಿಸಿರುವ ಹಾಗೂ ಶತಮಾನೋತ್ಸವವನ್ನು ಪೂರೈಸಿರುವ ಕರ್ನಾಟಕ ಸರ್ಕಾರದ ಹೆಮ್ಮೆಯ ಸಂಸ್ಥೆ ಎಂಬ ಖ್ಯಾತಿಗೆ ಪಾತ್ರರಾಗಿರುವ Karnataka Soaps and Detergent Limited ರಿಯಾಯಿತಿ ದರದಲ್ಲಿ ತನ್ನ ಉತ್ಪನ್ನಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸುತ್ತಿದೆ. ರಿಯಾಯಿತಿ ದರದಲ್ಲಿ ಶುದ್ಧ ನೈಸರ್ಗಿಕ ಶ್ರೀಗಂಧ ಎಣ್ಣೆಯುಕ್ತ ಉತ್ಕೃಷ್ಟ ಗುಣಮಟ್ಟದ ಉತ್ಪನ್ನಗಳ ಮೈಸೂರ್ ಸ್ಯಾಂಡಲ್ ಸಾಬೂನು ಮೇಳ. ದಿನಾಂಕ 22-8-2025ರಿಂದ 31-8-2025ರವರೆಗೆ. ಸಮಯ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ. ಸ್ಥಳ ವೀರಶೈವ ಲಿಂಗಾಯತ ಕಲ್ಯಾಣ ಮಂಟಪ, ಶ್ರೀ ಬಸವೇಶ್ವರ ರಸ್ತೆ, ರಾಯಚೂರು. ಕೆಡಿಪಿ ಸಭೆಯಲ್ಲಿ ಕರ್ತವ್ಯ ಲೋಪ ತೋರಿದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರವೀಣ್ ಅವರ ವಿರುದ್ಧ ತಕ್ಷಣ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ನಮ್ಮ ಕರ್ನಾಟಕ ಸೇನೆ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷ ಕೊಂಡಪ್ಪ ಒತ್ತಾಯಿಸಿದ್ದಾರೆ. ಇಂದು ರಾಯಚೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಜುಲೈ 18ರಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಪ್ರವೀಣ್ ಅವರು ಮೊಬೈಲ್ನಲ್ಲಿ ಆನ್ಲೈನ್ ಆಟದಲ್ಲಿ ತೊಡಗಿರುವುದು ಗಂಭೀರ ನಿರ್ಲಕ್ಷ್ಯವಾಗಿದ್ದು, ಇದನ್ನು ಅಕ್ಷಮ ಅಪರಾಧವೆಂದರು. ಈ ಅಧಿಕಾರಿಯ ವಿರುದ್ಧ ಕ್ರಮಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಅರಣ್ಯ ಇಲಾಖೆಗೆ ಮನವಿ ಸಲ್ಲಿಸಿದ್ದರೂ ಇಂದಿಗೂ ಕ್ರಮ ಕೈಗೊಳ್ಳದಿರುವುದು ದುರದೃಷ್ಟಕರ. ಒಂದು ವಾರದೊಳಗೆ ಕ್ರಮ ಕೈಗೊಳ್ಳದಿದ್ದರೆ ಅರಣ್ಯ ಸಚಿವರು ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿ ಸಂಘಟನೆ ಹೋರಾಟಕ್ಕೆ ಮುಂದಾಗಲಿದೆ ಎಂದರು.
ಏನಪ್ಪ ಅಂದರೆ, ಮಾನ್ಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರವೀಣ್ ಅವರು ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲು ಅರಣ್ಯ ಇಲಾಖೆ ಸಚಿವರು ಹೋದ ಸತಿ 18-7-2025ರಂದು ಕೆಡಿಪಿ ಸಭೆಯ ರಾಯಚೂರು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ನಡೆದಂಥ ಮಹತ್ವದ ಸಭೆಯಲ್ಲಿ ಪ್ರವೀಣ್ ಅವರು ಮೊಬೈಲ್ನಲ್ಲಿ ಆನ್ಲೈನ್ ರಮ್ಮಿ ಆಟದಲ್ಲಿ ತೊಡಗಿರುವುದು ಕರ್ತವ್ಯ ಲೋಪವೆಸಗುವುದು ಅಕ್ಷಮ ಅಪರಾಧ. ಕೆಡಿಪಿ ಅಂತ ಮಹತ್ವದ ಸಭೆಯಲ್ಲಿ ಮಹತ್ವದ ಸಭೆಯಲ್ಲಿ ಒಬ್ಬ ಅಧಿಕಾರಿಯಾಗಿ ಬೈಯೋರ್ತನ ಪ್ರದರ್ಶಿಸಿದ್ದಾರೆ. ಸದರ ಅಧಿಕಾರಿ ಮೇಲೆ ಕೂಡಲೇ ಶಿಸ್ತು ಕ್ರಮ ಜರುಗಿಸುವಂತೆ ಕೋರಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಅರಣ್ಯ ಇಲಾಖೆ ಸಚಿವರಿಗೆ ಸಂಘಟನೆಯಿಂದ ಪತ್ರ ಬರೆದಿದ್ದು, ಪತ್ರವು ಮಾನ್ಯ ಅರಣ್ಯ ಇಲಾಖೆ ಸಚಿವರಿಗೆ ಗಮನಕ್ಕೆ ಬಂದಿರುತ್ತದೆ. ಇಂತಹ ಸಚಿವರು ಬಂದಾಗಲೂ ಸಹ ಅಧಿಕಾರಿಯ ಮೇಲೆ ಯಾವುದೇ ಶಿಸ್ತು ಕ್ರಮ ತಗೊಳ್ಳೋದು ದುರದೃಷ್ಟಕರ. ಇಂಥ ಸಚಿವರು ಇರೋದ್ರಿಂದ ಇಂಥ ಅಧಿಕಾರಿಗಳು ತಯಾರಾಗುತ್ತಾರೆ. ಮುಂದಿನ ದಿನಗಳಲ್ಲಿ ಇಂಥ ಅಧಿಕಾರಿಗಳು ಇರೋದ್ರಿಂದ, ಇಂಥ ಸಚಿವರು ಇರೋದ್ರಿಂದ ಅಧಿಕಾರಿಗಳು ತಯಾರಾಗಿರೋದ್ರಿಂದ ಸದರಿ ಸಚಿವರುಗಳಾದ ತಾವುಗಳು ಒಂದು ವಾರದೊಳಗೆ ಬೈದೇರ ಅಧಿಕಾರಿ ಪ್ರವೀಣ್ ಇವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು. ಇಲ್ಲವಾದಲ್ಲಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡುತ್ತಿದ್ದೇವೆ.
ಆಯ್ತು.
ತಂದಾಗಲೂ ಆತ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ತಗೋದಿಲ್ಲ ಅಂದ್ರೆ ತಪ್ಪು ಸಚಿವರು.
ಕ್ರಮ ಕೈಗೊಳ್ಳಿಲ್ಲ ನಿಮ್ಗೆ ಯಾರು ಹೇಳಿದ್ರು?
ಹಾಂ ಸರ್.
ಕ್ರಮ ಆಗಿಲ್ಲ ನಿಮ್ಗೆ ಯಾರು ಇದೆ ಸರ್? ಅದು ಸರ್ಕಾರ, ಅದು ನೀವು ಹ್ಯಾಂಡಲ್ ಮಾಡಿ.
ಹೇಳಿದ್ರಾಗ ಆಯ್ತು. ಅಂತ ಅಧಿಕಾರಿ ನೋಡಿ ಇನ್ನೊಬ್ಬ ಅಧಿಕಾರಿ ಮತ್ತೆ ತಯಾರಾಗ್ತಾರೆ ಸರ್ ಅಂತ ನಮ್ಮ ಉದ್ದೇಶ ಸರ್.
ಈಗ ರಾಜೀನಾಮೆ ಕೊಡಲಿಕ್ಕೆ ನೀವೇನು ಮಾಡ್ತೀರಿ?
ಹಾಂ ಸರ್.
ಈಶ್ವರ್ ಖಂಡ್ರೆ ರಾಜೀನಾಮೆ ಕೊಡೋಲ್ಲ, ಏನು ಮಾಡ್ತೀರಾ ನೀವು?
ಮತ್ತೆ ಅವ್ರ ವಿರುದ್ಧ ಹೋರಾಟ ಮಾಡ್ತೀವಿ. ಜಿಲ್ಲೆಗೆ ಬಂದಾಗ ಅವ್ರ ವಿರುದ್ಧ ಘೇರಾವ್ ಮಾಡ್ತೀವಿ ಸಂಘಟನೆ ವತಿಯಿಂದ.
ಪತ್ರಿಕಾಗೋಷ್ಠಿಯಲ್ಲಿ ವೀರೇಶ ಜಲಗಾರ, ರಘುನಾಥ, ನರಸಿಂಹಲು ಯಾದವ್ ಹಾಗೂ ತಿಮ್ಮಪ್ಪ ಉಪಸ್ಥಿತರಿದ್ದರು.